ಹಳೆ ತಂತ್ರಜ್ಞಾನ ಬಳಸಿ ಇವತ್ತಿನ ಆಧುನಿಕ ಸಮಸ್ಯೆಗೆ ಪರಿಹಾರ ಹುಡ್ಕೋಣ ಬನ್ನಿ. ವಿದ್ಯುತ್ ಸಂಪರ್ಕವೇ ಇಲ್ಲದ ಹಳ್ಳಿಗಳಿಗೆ ಅಗ್ಗವಾಗಿ ಕರೆಂಟ್ ತಲುಪಿಸೋದು ಹೇಗೆ? ಆಶ್ಚರ್ಯ ಅಂದ್ರೆ ಇದಕ್ಕೆ ಉತ್ತರ ಭವಿಷ್ಯದಲ್ಲಿಲ್ಲ, ನಮ್ಮ ಭೂತಕಾಲದಲ್ಲೇ ಇದೆ. ಹೌದು, ನಾವು ಮಾತಾಡ್ತಿರೋದು ಎತ್ತುಗಳಿಂದ ವಿದ್ಯುತ್ ಉತ್ಪಾದನೆ ಬಗ್ಗೆ. ಇದಕ್ಕೆ ನಂದಿ ಶಕ್ತಿ ಕೇಂದ್ರ ಅಂತಾರೆ. ಸರಿ, ಎತ್ತುಗಳಿಂದ ಕರೆಂಟ್, ಇದು ಹೇಗೆ ಸಾಧ್ಯ? ತುಂಬಾ ಸರಳವಾಗಿದೆ, ಬನ್ನಿ ನೋಡೋಣ. ಮೊದಲನೇ ಹಂತದಲ್ಲಿ ಎತ್ತುಗಳು ಹೀಗೆ ವೃತ್ತಾಕಾರದಲ್ಲಿ ಸುತ್ತುತ್ತವೆ. ಇದರಿಂದ ಒಂದು ಶಾಫ್ಟ್ ನಿಧಾನವಾಗಿ ತಿರುಗುತ್ತೆ. ಆದ್ರೆ ಈ ನಿಧಾನ ತಿರುಗುವಿಕೆ ಸಾಕಾಗಲ್ಲ. ಅದಕ್ಕೆ ಗೇರ್ ಬಾಕ್ಸ್ ಅದರ ಸ್ಪೀಡ್ನ ಸಖತ್ ಜಾಸ್ತಿ ಮಾಡಕ್ಕೆ. ಈ ಹೈ ಸ್ಪೀಡ್ ರೊಟೇಷನ್ ಆಲ್ಟರ್ನೇಟರ್ ಅನ್ನು ತಿರುಗಿಸಿ ವಿದ್ಯುತ್ ಉತ್ಪತ್ತಿ ಮಾಡುತ್ತೆ. ಹೀಗೆ ಬಂದ ಕರೆಂಟನ್ನು ಬ್ಯಾಟರಿಗಳಲ್ಲಿ ಸ್ಟೋರ್ ಮಾಡಲಾಗುತ್ತೆ, ಬೇಕಾದಾಗ ಬಳಸಬಹುದು. ಈ ಟೆಕ್ನಾಲಜಿ ಸರಿ, ಆದ್ರೆ ಇದನ್ನ ಯಾಕೆ ಆರಿಸ್ಬೇಕು? ಇದರ ಅಸ್ಲಿ ಪ್ಲಸ್ ಪಾಯಿಂಟ್ಸ್ ಬೇರೆ ಇದೆ. ಸೋಲಾರ್ ಅಥವಾ ವಿಂಡ್ ಪವರ್ಗೆ ಹೋಲಿಸಿದರೆ ಇದರ ಆರಂಭಿಕ ಖರ್ಚು ತುಂಬಾನೇ ಕಡಿಮೆ. ಅಷ್ಟೇ ಅಲ್ಲ, ಸುಮ್ನೆ ಕೂತ ಎತ್ತುಗಳಿಗೆ ಕೆಲ್ಸ ಸಿಗುತ್ತೆ. ಇದು ಪರಿಸರ ಸ್ನೇಹಿಯೂ ಹೌದು. ಇದೇನು ಕೇವಲ ಐಡಿಯಾ ಅಲ್ಲ, ಇದು ಈಗಾಗಲೇ ಕೆಲವೆಡೆ ಯಶಸ್ವಿಯಾಗಿದೆ. ನೋಡಿ, ಭಾರತದ ಗುಜರಾತ್ ಮತ್ತು ತೆಲಂಗಾಣದ ಹಳ್ಳಿಗಳಲ್ಲಿ ಇದನ್ನ ಯಶಸ್ವಿಯಾಗಿ ಬಳಸಲಾಗ್ತಿದೆ. ಒಂದೇ ಒಂದು ಎತ್ತು ಘಂಟೆಗೆ ಸುಮಾರು ಇಪ್ಪತ್ತು ಯೂನಿಟ್ ವಿದ್ಯುತ್ ಉತ್ಪಾದಿಸಬಲ್ಲದು. ಸರಳವಾಗಿ ಹೇಳೋದಾದರೆ, ಇದು ಕಡಿಮೆ ಖರ್ಚಿನ, ಪರಿಸರ ಸ್ನೇಹಿ ಒಂದು ಅದ್ಭುತ ಪರಿಹಾರ. ಹಾಗಾದ್ರೆ ಆಧುನಿಕ ಸಮಸ್ಯೆಗಳಿಗೆ ಇಂಥ ಪುರಾತನ ಉಪಾಯಗಳೇ ಉತ್ತರನಾ? ಯೋಚಿಸಬೇಕಾದ ವಿಷಯ.